ಬೆಟ್ಟಿಂಗ್ ಆಪ್ಸ್ಗಳನ್ನ ಪ್ರಮೋಟ್ ಮಾಡ್ದ ಅಂತ ಹೇಳಿ ಒಬ್ಬ ಯೂಟ್ಯೂಬರ್ ಮನೆ ಮೇಲೆ ಗುಂಡಿನ ದಾಳಿಯಾಗಿದೆ. ಕೇಳಕ್ಕೆ ನಂಬಕ್ಕಾಗ್ತಾ ಇರಲ್ಲ, ಬಟ್ ಆದ್ರೆ ನಡೆದಿರೋದಂತೂ ಸತ್ಯ. ಈತ ಮಾಡ್ತಾ ಇದ್ದಂತ ಬೆಟ್ಟಿಂಗ್ ಆಪ್ಗಳನ್ನ ನೋಡಿ ನೋಡಿ ಸಾಕಾಗಿ ಆತನಿಗೊಂದು ವಾರ್ನಿಂಗ್ ಕೊಡಬೇಕು ಅಂತ ಹೇಳಿ ಇವತ್ತು ಒಂದು ಗ್ಯಾಂಗು ಅವರ ಮನೆ ಮೇಲೆ ಗುಂಡಿನ ದಾಳಿನ ನಡೆಸಿರೋದು. ಏನದು ಬೆಟ್ಟಿಂಗ್ ಆಪ್ ವಿಚಾರ, ಜೊತೆಗೆ ಏನದು ಗುಂಡಿನ ದಾಳಿ, ಎಲ್ಲಾ ಮಾಹಿತಿನ ಕೂಡ ನಾವಿವಾಗ ತಿಳ್ಕೊಳ್ಳೋಣ ಬನ್ನಿ.
ಲಾಯರ್ ಸಾರ್, ಖುಷಿಯಾಗಿ ಟ್ರಿಪ್ ಮಾಡ್ಕೊಂಡಿರೋದ್ ಬಿಟ್ಬಿಟ್ಟು ಈ ತಲೆನೋವೆಲ್ಲ ನಿಮ್ಗೆ ಯಾಕೆ ಸರ್?
Elvis yadhav ಅನ್ನೋ ಒಂದು ಹುಡುಗ ಯೂಟ್ಯೂಬರ್ ಆಗಿದ್ದು, ಒಬ್ಬ ಸಿಂಗರು ಕೂಡ ಆಗಿದ್ದು, ಜೊತೆಗೆ ಹಿಂದಿಯ online O T T Bigg Boss ಟೂನ winner ಕೂಡ ಆಗಿರ್ತಾರೆ ಈ Elvis yadhav. ಯೂಟ್ಯೂಬಲ್ಲಿ ಎರಡು ಚಾನಲ್ ಇಂದ ಒಂದು ಚಾನಲ್ ಅಲ್ಲಿ ಹದಿನೈದು ಮಿಲಿಯನ್, ಇನ್ನೊಂದು ಚಾನಲ್ ಅಲ್ಲಿ ಏಟ್ ಮಿಲಿಯನ್ ಅನ್ನ ಹೊಂದಿರತಕ್ಕಂತ ಈ ಯೂಟ್ಯೂಬರ್ನ ಮನೆ ಇರೋದು ಹರಿಯಾಣದ ಗುರ್ಗಾಂವ್ ಅಲ್ಲಿ. ಇವತ್ತು ಬೆಳಗ್ಗೆ ಒಂದು ಐದೂವರೆಯಿಂದ ಆರು ಗಂಟೆ ಒಳಗಡೆ ಒಂದು ಗ್ಯಾಂಗ್ ಬರುತ್ತೆ. ಅವರ ಮನೆಯ ಫಸ್ಟ್ ಫ್ಲೋರ್ಗೆ ಹದಿನೈದರಿಂದ ಇಪ್ಪತ್ತು ರೌಂಡ್ ಅಷ್ಟು ಗುಂಡಿನ ದಾಳಿಯನ್ನ ಸುರಿಸ್ತಾರೆ. ಅದಾದ್ಮೇಲೆ ಇಡೀ ಹರಿಯಾಣದಲ್ಲಿ, ಡೆಲ್ಲಿನಲ್ಲಿ ಈ ನ್ಯೂಸ್ ತುಂಬಾನೇ ವೈರಲ್ ಆಗುತ್ತೆ. ಒಂದ್ ಸ್ವಲ್ಪ ಹೊತ್ತಿಗೆ ಒಂದು ಗ್ಯಾಂಗು ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಪೋಸ್ಟ್ ನ ಮಾಡಿ ನಾವೇ ಮಾಡ್ಸಿರೋದು ಅಂತ ಒಪ್ಕೊಂತಾರೆ. ಬೌರಿಟೋಲಿಯಾ ಫೈ ಅನ್ನೋ ಒಂದು ಅಕೌಂಟ್ ಮುಖಾಂತರ ಈ Elvis yadhav ತುಂಬಾನೇ ಬೆಟ್ಟಿಂಗ್ ಆಪ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದಾನೆ, ಅದರಿಂದ ಎಷ್ಟೋ ಜನ ಹಾಳಾಗ್ತಾ ಇದ್ದಾರೆ, ಹಂಗಾಗಿ ನಾವ್ ಈ ಒಂದು ಫೈರನ್ನ ಮಾಡಿಸಿದೀವಿ ಅಂತ ಈ ಕೃತ್ಯನ ತಾವೇ ಒಪ್ಕೊಂತಾರೆ. ಇಬ್ಬರ ಹೆಸರನ್ನ ಕೂಡ ಉಲ್ಲೇಖಿಸ್ತಾರೆ. ನೀರೋಜ್ ಫರ್ದೀಪುರ್ ಅಂಡ್ ಬುವಾ ರಿಟೋಲಿಯಾ ಅನ್ನೋ ಇಬ್ರು ಈ ಒಂದು ಕೃತ್ಯನ ಮಾಡಿದೀವಿ. ಈ ಒಂದು ಕೃತ್ಯ ಮಾಡಿರೋಂಥ ಗ್ಯಾಂಗ್ ಬಂದು ಹಿಮಾಂಶು ಬಾವು ಅವರ ಗ್ಯಾಂಗ್ ಅಂತ ಹೇಳ್ತಾರೆ. ಯಾರಪ್ಪ ಈ ಹಿಮಾಂಶು ಬಾವು ಅಂತಂದ್ರೆ, ಹದಿನೇಳು ವರ್ಷ ಇದ್ದಾಗ್ಲೇನೆ ಅಟೆಂಪ್ಟ್ ಟು ಮರ್ಡರ್ ಕೇಸಲ್ಲಿ ಜುವೆನಲ್ ಅಲ್ಲಿ ಇದ್ದು ಬಂದಂತ ಒಬ್ಬ ಅಪರಾಧಿ. ಎಷ್ಟೋ ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ಗಳಿಗೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಹೋಗ್ಬಿಟ್ಟು ನೀವು ದುಡ್ಡು ಕೊಡಿ, ನಿಮಗೆ ಪ್ರೊಟೆಕ್ಷನ್ ಮಾಡಕ್ಕೆ ನಾವು ಕಾಯ್ತಾ ಇರ್ತೀವಿ ಅಂತ ಹೇಳಿ ಈ ತರ ಹಣ ವಸೂಲಿನ ಮಾಡೋ ಅಂತ ಒಂದು ದೊಡ್ಡ ಗ್ಯಾಂಗ್ ಆಗಿರುತ್ತೆ. ಈ ಗ್ಯಾಂಗು ಡೆಲ್ಲಿ, ಮಹಾರಾಷ್ಟ್ರ, ಹರಿಯಾಣ ಈ ಒಂದು ಪ್ರದೇಶದ ಭೂಗತ ಲೋಕದಲ್ಲಿ ಕುಖ್ಯಾತಿ ಪಡೆದಿರ್ತಕ್ಕಂಥ ಒಂದು ಗ್ಯಾಂಗ್ ಆಗಿರುತ್ತೆ. ಇವ್ರ ಕೆಲ್ಸನೇ ಇದು, ಒಂದ್ ಕಡೆ ಹೋಗೋದು, ಬಿಲ್ಡರ್ಸ್ಗಳನ್ನ ಇಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳನ್ನ ಹೆದರ್ಸೋದು, ಅವ್ರ ಹತ್ರ ದುಡ್ಡು ಇಸ್ಕೊಂಡು ಬರೋದು. ಈ Elvis yadhav ಮಾಡ್ತಾ ಇದ್ದಂತ ಬೆಟ್ಟಿಂಗ್ ಆ್ಯಪ್ಗಳು ನಮ್ಮ ಜನರನ್ನ ಹಾಳು ಮಾಡ್ತಾ ಇದೆ, ಇದರಿಂದ ಎಷ್ಟೋ ಕುಟುಂಬಗಳು ಹಾಳಾಗಿ ಹೋಗ್ತಾ ಇದೆ ಅಂತ ಹೇಳಿ ನಾವು ಅವ್ರಿಗೆ ಇವತ್ತು ಫೈರಿಂಗ್ನ ಮಾಡಿ ಒಂದು ವಾರ್ನಿಂಗ್ನ ಕೊಟ್ಟಿದ್ವಿ. ಇನ್ನು ಮುಂದೆ ಇವರು ಇದನ್ನ ಮಾಡಬಾರ್ದು ಅಂತ ನಾವು ಹೇಳಿದೀವಿ ಇಂಡೈರೆಕ್ಟ್ ಆಗಿ ಅಂತ ಇವ್ರು ಇದನ್ನ ಕ್ಲೈಮ್ ಮಾಡ್ಕೊಂತಾರೆ. ಆಕ್ಚುಲಿ ಹಿಮಾಂಶು ಬಾವು ಅಂತ ಏನೀಗ ನಾನು ಹೆಸರು ಹೇಳ್ತಾ ಇದ್ದೀನೋ, ಈ ಗ್ಯಾಂಗ್ಸ್ಟರೇನೆ ಈ ಒಂದು ಹಿಮಾಂಶು ಬಾವು ಗ್ಯಾಂಗ್ ಅನ್ನ ನಡೆಸ್ತಾ ಇರ್ತಕ್ಕಂಥವನು. ಆದ್ರೆ ಆ ಹುಡುಗ ಇಪ್ಪತ್ತೊಂದು ವರ್ಷದ ಹುಡುಗ ಅಷ್ಟೇ, ಇವತ್ತು ಇಂಡಿಯಾದಲ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫೋರ್ಜರಿ ಪಾಸ್ಪೋರ್ಟ್ ನ ಮಾಡ್ಕೊಂಡು ಇಲ್ಲಿಂದ ದುಬೈಗೆ ಹೋಗಿ ದುಬೈಯಿಂದ ಪೋರ್ಚುಗಲ್ ಅಲ್ಲಿ ಇದ್ದಾರೆ ಅಂತ ಕೂಡ ಒಂದಷ್ಟು ಜನ ಹೇಳ್ತಾರೆ, ಇನ್ನೊಂದಷ್ಟು ಜನ ಅಮೇರಿಕದಲ್ಲಿದ್ದಾರೆ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ಈ ಹುಡುಗನ ಮೇಲೆ ರೆಡ್ ಕಾರ್ನರ್ ನೋಟಿಸ್ ಇಶ್ಯೂ ಆಗಿದೆ. ರೆಡ್ ಕಾರ್ನರ್ ನೋಟಿಸ್ ಏನು ಅಂತಂದ್ರೆ, ಇಡೀ ವಿಶ್ವದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡ್ಬೋದು. ಒಂಥರ ವಾಂಟೆಡ್ ಕ್ರಿಮಿನಲ್ಗಳಿಗೆ ಈ ಒಂದು ನೋಟಿಸನ್ನ ಕೊಡುತ್ತೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಅವರ ಒಂದು ಅಟ್ಟಹಾಸ ಯಾವ ಲೆವೆಲ್ವರೆಗೂ ಇರಬಹುದು ಅಂತ. ಇವರು ಬೆಳಗ್ಗೆ ಫೈರ್ ಮಾಡಿದಾಗ ಜಸ್ಟ್ ಫಸ್ಟ್ ಫ್ಲೋರ್ಗೆ ಮಾತ್ರ ಫೈರ್ ಮಾಡ್ತಾರೆ. ಆದ್ರೆ ಪುಣ್ಯಕ್ಕೆ ಅವರ ಮನೆಯವರು ವಾಸ ಇದ್ದಿದ್ದು ಥರ್ಡ್ ಫ್ಲೋರ್ ಅಲ್ಲಿ. ಎಸ್ಪೆಷಲಿ ಇವತ್ತು ಎಲ್ವಿಸ್ ಯಾದವ್ ಮನೇಲಿ ಇರಲಿಲ್ಲ, ಅವರ ತಂದೆ ತಾಯಿ ಅವ್ರ ಕುಟುಂಬಸ್ಥರು ಇದ್ರು. ಆದ್ರೆ ಸಾವು ನೋವುಗಳು ಸಂಭವಿಸಿಲ್ಲ. ಈ ವಿಚಾರನ ನಾನು ಯಾಕಪ್ಪ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಅಂತಂದ್ರೆ, ನೋಡಿ, ಒಂದು ದೊಡ್ಡ ಗ್ಯಾಂಗ್ಸ್ಟರ್ ಗ್ಯಾಂಗ್ ಯಾರ್ಯಾರು ಈ ದುಡ್ಡನ್ನ ಇಟ್ಕೊಂಡಿರ್ತಾರಲ್ಲ, ಲಾಟ್ ಕೋಟಿ ದುಡ್ಡು ಇಟ್ಟಿರ್ತಾರಲ್ಲ, ಅವ್ರನ್ನ ಹೆದರಿಸ್ಕೊಂಡು ಅವರಿಂದ ಹಣ ವಸೂಲಿ ಮಾಡ್ತಕ್ಕಂಥ ಒಂದು ಗ್ಯಾಂಗು ಇವತ್ತೊಬ್ಬ ಯೂಟ್ಯೂಬರ್ ಮನೆಗೆ ಹೋಗಿ ಅಟ್ಯಾಕ್ ಮಾಡಿದೆ ಅಂತಂದ್ರೆ ಅದರಲ್ಲಿ ಎರಡು ಕಾರಣಗಳಿದೆ. ಈ ಹುಡುಗ ಬೆಟ್ಟಿಂಗ್ ಆಪ್ನ ಪ್ರಮೋಷನ್ ಮಾಡ್ತಾ ಇದ್ದಾನೆ, ಇದರಿಂದ ತುಂಬಾ ಹುಡುಗರುಗಳ ಹಾಳಾಗ್ತಾ ಇದ್ದಾರೆ, ಅದಕ್ಕೋಸ್ಕರ ಇವನ್ಗೊಂದು ವಾರ್ನಿಂಗ್ ಕೊಟ್ಟಿದ್ದೀನಿ ಅಂತ. ಆದ್ರೆ ಅಸಲಿಯತ್ತಿಲ್ಲಿ ಬೇರೆ ಕೂಡ ಇರ್ಬೋದು. ಒಂದು ಯೂಟ್ಯೂಬ್ ಚಾನಲಲ್ಲಿ ಹದಿನೈದು ಮಿಲಿಯನ್ನು, ಮತ್ತೊಂದು ಯೂಟ್ಯೂಬ್ ಚಾನಲಲ್ಲಿ ಎಂಟು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತಂದ್ರೆ ಅರ್ನಿಂಗ್ಸ್ ಎಷ್ಟಿರ್ಬೋದು ಅಂತ. ನಾರ್ಮಲ್ ಆಗಿ ಯೂಟ್ಯೂಬ್ ಇಂದ ಬಂದಿರೋ ಅರ್ನಿಂಗ್ಸ್ ಆಗಿದ್ದಿದ್ರೆ, ಅಥವಾ ಈತ ಒಬ್ಬ ಸಿಂಗರ್ ಆಗಿರೋದ್ರಿಂದ ಅದರಿಂದ ಅರ್ನಿಂಗ್ಸ್ ಬರಂಗಾಗಿದ್ರೆ, ಅಥವಾ ಬಿಗ್ ಬಾಸ್ ಅಲ್ಲಿ ಹೋಗಿ ಅವ್ನು ಗೆದ್ದಂಥ ಅರ್ನಿಂಗ್ಸ್ ಆಗಿದ್ದಿದ್ರೆ ಮೇ ಬಿ ಈ ಥರ ಆಗ್ತಾ ಇರಲಿಲ್ಲ ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ಈ ರೀತಿ ಫೇಮಸ್ ಆಗಿದ್ದಂಥ ಕಲೆಗಾರರು ಎಷ್ಟೋ ಜನ ಇದ್ದಾರೆ, ಅವ್ರ ಮೇಲೆಲ್ಲ ಈ ಥರ ಅಟ್ಯಾಕ್ ಆಗಿಲ್ಲ. ಯೂಶ್ವಲಿ ಯಾರು ಕಲಾವಿದರು ದುಡ್ಡು ಮಾಡ್ತಾ ಇದ್ದಾರೆ ಅಂತಂದರೆ ಹೊಟ್ಟೆ ಉರ್ಕೊಳ್ಳೋರು ಅಷ್ಟು ಜನ ಇರಲ್ಲ, ಅಥವಾ ಅವ್ರನ್ನ ಹೋಗಿ ಟಾರ್ಗೆಟ್ ಮಾಡಿ ಅವ್ರನ್ನೇನಾದರೂ ಮಾಡಬೇಕು ಅಂತ ಅನ್ಕೊಳ್ಳೋರ ಸಂಖ್ಯೆ ಕಡಿಮೆ. ಈವನ್ ಅದು ಗ್ಯಾಂಗ್ಸ್ಟರ್ಗಳಾದ್ರೂ ಕೂಡ ಅಷ್ಟೇ. ಯೂಶ್ವಲಿ ಯೋಚನೆ ಮಾಡೋದೇನು ಅಂತಂದರೆ, ಒಬ್ಬ ಕಲೆಗಾರ ಅಂತಂದರೆ ಅವನು ನಮ್ಮನ್ನು ನಗಿಸೋನು ಅಥವಾ ನಮ್ಮನ್ನು ಮನೋರಂಜನೆ ಮಾಡೋನು. ಸೊ ಅದು ಪುಣ್ಯದ ದುಡ್ಡು ಅಂತ ನನ್ನ ನನ್ನ ಒಂದು ಭಾವನೆ. ಈಗ ನಾವೇ ಆದ್ರೂ ಕೂಡ ನಾವೀಗ ನಿಮ್ಗೆ ಏನೋ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ, ಅಥವಾ ಒಂದು ಟ್ರಾವೆಲ್ ಮಾಡಿಕೊಂಡು ನಾವು ನಿಮಗೆ ವಿಚಾರಗಳನ್ನ ತಿಳಿಸ್ತಾ ಇದ್ದೀವಿ, ಅಥವಾ ಒಬ್ಬ ಹೀರೋ ಆ್ಯಕ್ಟ್ ಮಾಡಿಕೊಂಡು ಅದರಿಂದ ಗಳಿಸ್ತಾ ಇದ್ದಾರೆ, ಒಬ್ಬ ಸಿಂಗರು ಹಾಡು ಹೇಳ್ಕೊಂಡು ಅದರಿಂದ ಏನೋ ಒಂದು ಕೋಟಿಗಟ್ಟಲೆ ದುಡ್ಡು ಮಾಡ್ತಾ ಇದ್ದಾರೆ, ಒಂದು ಫಿಲಮಿಂದ ಒಂದಷ್ಟು ದುಡ್ಡು ಬರ್ತಾ ಇದೆ ಅಂತಂದರೆ ಅದ್ರ ಮೇಲೆ ಯಾರೂ ಕೂಡ ಜನ ಒಟ್ಟುವರಿ ಪಡಲ್ಲ. ಆದರೆ ಇವತ್ತು ಅಂತಂದರೆ ಎಲ್ವಿಸ್ ಯಾದವ್ ಮನೆ ಮೇಲೆ ದಾಳಿ ಆಗಕ್ಕೆ ಕಾರಣ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡಿರೋಂಥದ್ದು. ಒಬ್ಬ ಗ್ಯಾಂಗ್ಸ್ಟರ್ ಒಬ್ಬ ನಾರ್ಮಲ್ ಯೂಟ್ಯೂಬರ್ ಮನೆ ಮೇಲೆ ಹೋಗ್ಬಿಟ್ಟು ಫೈರ್ ಮಾಡ್ತಾನೆ ಅಂತಂದ್ರೆ ಆತ ಕೊಟ್ಟಿರೋ ಕಾರಣ ಬೆಟ್ಟಿಂಗ್ ಆ್ಯಪ್ ಅನ್ನೋದಾದ್ರೆ, ಆ ಬೆಟ್ಟಿಂಗ್ ಆ್ಯಪಿಂದ ಈ ಯೂಟ್ಯೂಬರ್ಗೆ ಬಂದಿರೋಂಥ ರೆವೆನ್ಯೂ ಎಷ್ಟಿರ್ಬೋದು ಅಂತ ಯೋಚನೆ ಮಾಡಿ. ನಾರ್ಮಲ್ ಒಂದು ಲಕ್ಷ ಎರಡು ಲಕ್ಷ ಸಬ್ಸ್ಕ್ರೈಬರ್ಸ್ ಇರ್ತಕ್ಕಂಥ ಯೂಟ್ಯೂಬರ್ಗೆನೆ ಈ ಪ್ರಮೋಷನ್ನ ಮಾಡಿಕೊಟ್ರೆ ನಿಮಗೆ ಒಂದು ಲಕ್ಷ ಎರಡು ಲಕ್ಷ ಕೊಡ್ತೀವಿ ಅಂತ ಹೇಳಬೇಕಾದ್ರೆ, ಈ ಹುಡುಗನಿಗೆ ಹದಿನೈದು ಮಿಲಿಯನ್ವರೆಗೂ ಇದೆ ಅಂತಂದರೆ ಈತ ಒಂದು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡಿದ್ರೆ ಎಷ್ಟು ದುಡ್ಡು ಬಂದಿರ್ಬೋದು ಅಂತ. ಹಂಗಾಗಿ ಇವರ ಕಣ್ಣಲ್ಲಿ ಹೋಗಿದೆ. ಈ ಹುಡುಗನ ಹತ್ರ ಬೆಟ್ಟಿಂಗ್ ಆ್ಯಪ್ಗಳಂತ ಬೆಟ್ಟಿ ದುಡ್ಡನ್ನು ನಾವು ವಸೂಲಿಗೆ ನಿಂತ್ಕೋಬೇಕು ಅಂತ ಇವರ ಕೆಲಸನ ಶುರು ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಫೈನ್ ಡೇ ಇಷ್ಟು ದಿನ ಜನ ಏನು ಮಾಡ್ತಾಯಿದ್ರು ಅಂತಂದರೆ ಒಂದು ಲೆವೆಲ್ವರೆಗೂ ನೋಡ್ತಾ ಇದ್ದಾರೆ. ಅಮ್ಮಮ್ಮ ಅಂತಂದರೆ ಏನು ಮಾಡ್ಬೋದು ಗುರು, ನಾನು ಬೆಟ್ಟಿಂಗ್ ಪ್ರಮೋಷನ್ ಮಾಡಿದ್ರೆ ಬಂದೊಂದು ಕೆಟ್ಟದಾಗಿ ಕಮೆಂಟ್ ಹಾಕ್ಬೋದು, ಅದಕ್ಕಿಂತ ದೊಡ್ಡದಾಗಿ ಏನು ಮಾಡೋಕ್ಕಾಗತ್ತೆ ಅಂತ ಅನ್ಕೊಳ್ಳೋರಿಗೆ ಮೇ ಬಿ ಇವತ್ತು ಇದೊಂದು ದೊಡ್ಡ ಸಿಂಹ ಸ್ವಪ್ನದ ಉತ್ತರ ಅಂತ ಹೇಳ್ಬೋದು. ಆದರೆ ಕಾನೂನನ್ನ ಕೈಗೆ ತಗೊಂಡಿರೋದು ಮಹಾಘೋರ.
ಸೊ ಇವ್ರಿಗೆ ಕಾನೂನು ಅಡಿನಲ್ಲಿ ಏನು ಶಿಕ್ಷೆ ಆಗಬೇಕು ಅದು ಖಂಡಿತ ಅಂತೂ ಹಾಗೇ ಆಗುತ್ತೆ. ಆದರೆ ಇಲ್ಲಿ ನನ್ನ ಕನ್ಸರ್ನ್ ಏನು ಅಂತಂದರೆ, ಎಷ್ಟೇ ಬೆಟ್ಟಿಂಗ್ ಪ್ರಮೋಷನ್ ಮಾಡೋಂಥ ಯಾವುದೇ ಯೂಟ್ಯೂಬರ್ ಆದರೂ ಅಷ್ಟೇ ಅಥವಾ ಯಾವುದೇ ದೊಡ್ಡ ಹೀರೋ ಆದರೂ ಅಷ್ಟೇ, ಫೀಲ್ಡಲ್ಲಿ ಬರಬೇಕಾದ್ರೆ ನಾವು ಬೆಟ್ಟಿಂಗ್ನ ಆಡಿಸಿ ದುಡ್ಡು ಮಾಡಬೇಕು ಅಂತ ಬರಲ್ಲ. ನಾನು ನಿಂತಿರೋ ಜಾಗದಲ್ಲಿ ಕಲೆನ ಕೊಟ್ಟು ದೊಡ್ಡ ಹೀರೋ ಆಗಬೇಕು ಅಂತನೋ, ಅಥವಾ ಈಗ ಎಕ್ಸಾಂಪಲ್ ನನ್ನನ್ನೇ ಹೇಳೋದಾದರೆ ಈ ಥರ ದೇಶ ದೇಶ ಸುತ್ತಕೊಂಡು ಅದನ್ನು ಜನಗಳಿಗೆ ತೋರಿಸ್ಕೊಂಡು ಅದರಿಂದ ದುಡ್ಡು ಮಾಡಬೇಕು ಅಂತ ಅಂದ್ಕೊಳ್ಳೋರೆ ಹೊರತು ಎತ್ತ ತಕ್ಷಣನೇ ಯಾರು ಬೆಟ್ಟಿಂಗ್ ಮಾಡ್ಕೋಬೇಕು ಅಂತ ಬರೋರಲ್ಲ. ಬಟ್ ಆದರೆ ನಿಮ್ಮ ಒಂದು ರಾಂಗ್ ಡಿಸಿಷನಿಂದ, ನಾನು ಇದನ್ನು ಪರಿಸ್ಥಿತಿ ಅಂತ ಹೇಳಲ್ಲ, ನಿಮ್ಮ ಒಂದು ರಾಂಗ್ ಡಿಸಿಷನಿಂದ ಅಥವಾ ದುಡ್ಡು ಮಾಡೋ ದುರಾಸೆಯಿಂದ ಯಾವುದಾದ್ರೂ ಒಂದು ದಾರಿಲಾದರೂ ಸರಿ ನನಗೆ ದುಡ್ಡು ಬರಬೇಕು ಅಂತ ಹೇಳಿ ಬೆಟ್ಟಿಂಗ್ನ ಪ್ರಮೋಷನ್ ಮಾಡೋಕ್ಕೆ ಇಳಿತೀರಾ ಗೊತ್ತಾ, ಆವಾಗ ನಿಮಗೆ ಈ ಸಮಸ್ಯೆಗಳೆಲ್ಲ ಹುಟ್ಕೊಳ್ಳೋದು. ಜನ ಒಂದು ಪೀಕ್ವರೆಗೂ ಕೂಡ ನೋಡ್ತಾರೆ, ಅದಾದಮೇಲೆ ಜನ ರೊಚ್ಚಿಗೆ ಹೇಳ್ತಾರೆ ಅನ್ನೋದನ್ನು ಕೇಳಿದ್ವಿ ಗೊತ್ತಾ. ಆ ರೊಚ್ಚಿಗೆ ಹೇಳೋ ಕಾಲ ಇದೇನೆ ನೋಡಿ. ಈಗ ಆಲ್ರೆಡಿ ಉತ್ತರ ಭಾರತದಲ್ಲಿ ಎಷ್ಟೋ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡಿರ್ತಕ್ಕಂಥ ಹೀರೋಗಳು, ಸೆಲೆಬ್ರಿಟೀಸ್ಗಳು, ಯೂಟ್ಯೂಬರ್ಸ್ಗಳು ಗಡ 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 ಅಂತ ನಡುಗ್ತಾ ಇದ್ದಾರಂತೆ. ಇವನ್ ಟೈಮ್ಸ್ ಆಫ್ ಇಂಡಿಯಾದಲ್ಲೇ ಕೂಡ ಬರ್ತಾ ಇದೆ. ಈಗ ಆಗಿರೋಂಥ ಆಕ್ಟಿವಿಟಿ ಇದೆಯಲ್ಲ, ಆ ಥರ ಏನಾದರೂ ನಮ್ಮ ಕರ್ನಾಟಕದಲ್ಲಿ ಏನಾದರೂ ಆಗ್ಬಿಟ್ರೆ ಏನಪ್ಪ ಅನ್ನೋದು ನನಗೆ ಭಯ ಆಗ್ತಾ ಇದೆ. ಸೊ ಇದೇ ವಿಚಾರಕ್ಕೇನೆ ತಲೆ ಚಚ್ಕೊಂಡು ಹೇಳ್ತಾ ಇರೋದು, ಲೀಗಲ್ಲಾಗಿ ನಿಮ್ಗೆ ಈ ಸಮಸ್ಯೆಗಳೆಲ್ಲ ಬರುತ್ತೆ, ಬೆಟ್ಟಿಂಗ್ ಪ್ರಮೋಷನ್ನ ಮಾಡಬೇಡಿ. ಬೆಟ್ಟಿಂಗ್ ಪ್ರಮೋಷನ್ ಮಾಡೋದು ಹೆಂಗೆ ಅಂತಂದರೆ, ಓಕೆ ನಾನು ಪ್ರಮೋಷನ್ ಮಾಡ್ತಾ ಇದ್ದೀನಿ, ನನಗೇನು ತೊಂದರೆ ಇಲ್ಲ, ನಾನು ಆರಾಮಾಗಿರ್ಬೋದು ದುಡ್ಡು ಮಾಡಿಕೊಂಡು, ಯಾವನೋ ಸಾಯ್ತಾನೆ ಅಂತ ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು. ಕರ್ಮ ನೀವು ಮಾಡ್ತು ಅಂತಂದರೆ ಅದು ನಿಮ್ಮ ಮನೆ ಬಾಗಿಲು ಹುಡ್ಕೊಂಬರುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ Elvis yadhav ಕತೆ. ಸೊ ನೋಡಿ, ಇವತ್ತು ನೀವು ಅಷ್ಟೇ ಕರ್ನಾಟಕದಲ್ಲಿ ಇದ್ಕೊಂಡು ಏನಾದರೂ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ತಾ ಇದ್ದೀರಾ ಅಂತಂದರೆ, ನಿಮ್ಮ ಮನೆಯವ್ರಿಗೆ ನೀವು ಜೂಜಾಡಿ ಅಂತ ಹೇಳಲ್ಲ ಅಂತಂದ ಮೇಲೆ ನೀವು ನಿಮ್ಮನ್ನು ಬೆಳೆಸಿದಂಥ ಜನಗಳಿಗೆ ಜೂಜಾಡಿ ಅಂತ ಹೇಳ್ತೀರಾ ಅನ್ನೋದಾದರೆ ನಾಳೆ ದಿನ ಆ ಕರ್ಮ ನಿಮ್ಮ ಮನೆಗೆ ಬರಲ್ವಾ ಅನ್ನೋದನ್ನು ಒಂದು ನಿಮಿಷ ಯೋಚನೆ ಮಾಡಿ. ಮೇ ಬಿ ನೀವು ನಿಮ್ಮ ಸಿಚುವೇಶನ್ಗಳನ್ನು ಅಥವಾ ನಿಮಗಿರ್ತಕ್ಕಂಥ ಕಮಿಟ್ಮೆಂಟ್ಗಳನ್ನ ಹೇಳ್ಕೊಂಡು ಏನು ಮಾಡೋಣ, ಕಾನೂನಲ್ಲೇ ಅವಕಾಶ ಇದೆ, ಹಂಗಾಗಿ ನಾನು ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರೆ, ಕಾನೂನು ಹೆಂಗೆ ದೇವರು ಅಂತ ನಾವು ನಂಬುತ್ತಾ ಇದ್ದೀವೋ ಆ ಥರ ನಿಜವಾದ ದೇವರು ಕೂಡ ಅವನ ಲೆಕ್ಕನ ಒಂದು ಬರ್ಕೊಂತ ಇರ್ತಾನೆ. ನನ್ನ ಪ್ರಕಾರ ಯಾವುದೇ ಪುಣ್ಯ ಪಾಪ ಮಾಡಿದ್ರೂ ಕೂಡ ಎರಡು ಲೆಕ್ಕ ಇದೆ, ಒಂದು ಕಾನೂನಿನ ಲೆಕ್ಕ, ಇನ್ನೊಂದು ದೇವ್ರ ಲೆಕ್ಕ. ಮೇ ಬಿ ಸಾಕ್ಷಿಗಳ ಕೊರತೆಯಿಂದ ಅಥವಾ ಕಾನೂನಿನ ಬಿಕ್ಕಟ್ಟಿನಿಂದ ಅಥವಾ ಕಾನೂನಲ್ಲಿರ್ತಕ್ಕಂಥ ಲೂಪ್ ಹೋಲ್ಸ್ಗಳಿಂದ ಕೆಟ್ಟದ್ದು ಮಾಡಿದವರು ತಪ್ಪಿಸ್ಕೋಬೋದು. ಆದರೆ ದೇವರ ಲೆಕ್ಕದಲ್ಲಿ ಕೆಟ್ಟದ್ದನ್ನು ಮಾಡಿದವನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಕನ್ನಡದಲ್ಲೊಂದು ಗಾದೆ ಮಾತಿದೆ, ಉಪ್ಪು ತಿಂದವ ನೀರು ಕುಡಿಯಲೇಬೇಕು ಅಂತ. ಸೊ ಹಂಗಾಗಿ ಯಾರ್ಯಾರು ಈ ಬೆಟ್ಟಿಂಗ್ ಆ್ಯಪ್ಗಳಂಥ ಒಂದು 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 ಘನಘೋರ ಕೃತ್ಯಗಳನ್ನ ಪ್ರಮೋಷನ್ ಮಾಡಿಬಿಟ್ಟು ಉಪ್ಪು ತಿಂದಿದ್ದೀರೋ ನೀವೆಲ್ಲರೂ ಕೂಡ ನೀರು ಕುಡ್ದೇ ಕುಡಿತೀರಾ. ಇದು ನಾನು ನಂಬಿರ್ತಕ್ಕಂಥದ್ದು. ಅದ್ರ ಮಧ್ಯದಲ್ಲಿ ಏನಾದರೂ ನೀವು ಪಶ್ಚಾತ್ತಾಪ ಪಟ್ಟು ಇಲ್ಲ ನಾನು ಮಾಡಿರೋದು ತಪ್ಪು ಅಂತ ನೀವೇನಾದರೂ ಅನಿಸಿ ಅದನ್ನು ಬಿಡೋದೋ ಅಥವಾ ಇನ್ನು ಮುಂದೆ ಅದನ್ನು ನಾನು ಮಾಡಲ್ಲ ಅಂತೇಳಿ ನೀವು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೋ ಹಾಕೊಂಡ್ರೆ, ಇವನ್ ಅದು ಯಾರೇ ಆಗಿರಲಿ, ದೊಡ್ಡ ದೊಡ್ಡ ಹೀರೋಸ್ಗಳಾಗಿದ್ರು ಕೂಡ ಇವತ್ತು ಹೆದರ್ಕೋಬೇಕು ಈ ನಡೆದಿರೋ ಇನ್ಸಿಡೆಂಟು. ಯಾವುದೋ ಒಂದು ಬೆಟ್ಟಿಂಗ್ ಆ್ಯಪ್ಗಳನ್ನು ಪರವಹಿಸಿ ಮಾತಾಡೋದಲ್ಲ, ಅದು ಯಾರಾದರೂ ಆಗಿರ್ಬೋದು, ಕ್ರಿಕೆಟರ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಹೀರೋಗಳಾಗಿರ್ಬೋದು, ಅಥವಾ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳಾಗಿರ್ಬೋದು, ಅಥವಾ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಆಗಿರ್ಬೋದು, ನಿಮ್ಮೆಲ್ಲರ ಮನೆಗೂ ಕೂಡ ಇದೇ ರೀತಿ ಸಿಚುವೇಶನ್ ಬರಬಹುದು. ದೇವ್ರ ಹತ್ರ ಬೇಡ್ಕೊಂತೀನಿ ಆ ಥರ ಆಗಬಾರ್ದು ಅಂತ. ಯಾಕೆ ಹೇಳಿ, ಕಾನೂನು ವ್ಯವಸ್ಥೆಯಲ್ಲಿ ಈ ಥರದ ಕೃತ್ಯ ನಡಿಬಾರ್ದು. ಆದಷ್ಟು ಬೇಗ ನಿಮ್ಮ ಕರ್ಮಗಳನ್ನ ಏನೇನು ಮಾಡಿದಿರೋ ದಯವಿಟ್ಟು ನೀವೆಲ್ಲರೂ ಕೂಡ ಆ ಕರ್ಮನ ತೊಳ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಹೇಳ್ತಾ, ಅನಾದಿ ಕಾಲದಿಂದಲೂ ಕೂಡ ನಮ್ಮ ಮಹಾಭಾರತ, ರಾಮಾಯಣ ಇಂಥ ದೊಡ್ಡ ದೊಡ್ಡ ಗ್ರಂಥಗಳಲ್ಲೇ ಹೇಳಿರೋದು ಜೂಜಾಡಿ ಅಥವಾ ಜೂಜಾಡಿಸಿ ಇಲ್ಲಿ ಬದುಕುಳ್ದವನಿಲ್ಲ ಅಂತ. ಎಲ್ಲ ಧರ್ಮ ಗ್ರಂಥಗಳು ಹೇಳಿರೋದು ಅದೇನೆ. ಜೂಜಾಡ್ತು ಅಂತಂದರೆ ಅಥವಾ ನೀವು ಆಡಿಸ್ತಾ ಇದ್ದೀರಾ ಅಂತಂದರೆ ನಿಮ್ಗೆ ಉಳಿಗಾಲ ಇದೆಯಾ? ಇನ್ನೊಂದು ನಿಮಿಷ ನಿಮ್ಮ ಮನೆಯವ್ರ ಹತ್ರ ಕೂತ್ಕೊಂಡು ಒಂದು ಪ್ರಶ್ನೆ ಹಾಕೊಂಡು ಕೇಳ್ಕೊಳ್ಳಿ. ನಿಮ್ಮ ಜೊತೆ ಅವರಿದ್ದಾರೆ, ಇವರಿದ್ದಾರೆ, ನನಗೆ ಪವರ್ ಇದೆ, ಯಾವುದು ನಡೆಯಲ್ಲ. ಅವನ ಲೆಕ್ಕದಲ್ಲಿ ನೀನು ಯಾರಾದರೂ ಆಗಿರು, ನೀನು ತಪ್ಪು ಮಾಡಿದ್ರೆ ನಿನ್ನನ್ನು ನಾನು ಹುಡುಕಿಕೊಂಡು ಒಬ್ಬನ ಕಳಿಸ್ತೀನಿ ಅಂತಲೇ ಹೇಳ್ತಾ ಇರೋದು. ಹಾಗೆ ನಿಮಗೆ ಗೊತ್ತಿರೋಂಗೆ ಯಾವ್ಯಾವ ಯೂಟ್ಯೂಬರ್ಸು, ಕ್ರಿಯೇಟರ್ಸು, ಹೀರೋಗಳು ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ಗಳನ್ನ ಮಾಡ್ತಾ ಇರ್ತಾರೆ. ಆ್ಯಂಡ್ ನೀವು ಅವ್ರನ್ನ ತುಂಬ ದಿನದಿಂದ ಫಾಲೋ ಮಾಡಿ ಇಷ್ಟಪಟ್ಟಿರ್ತೀರ. ಅವರು ನಿಮಗೆ ಈ ವಿಚಾರದಿಂದ ಬೇಜಾರು ಮಾಡಿದಾರಲ್ಲ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ನೋಡ್ರಪ್ಪ ಈ ಥರನೂ ನಡೀತಾ ಇದೆ, ನಿಮಗೂ ಒಂದಿನ ಈ ಥರದ್ದು ಯಾವ್ದಾದ್ರು ತೊಂದರೆ ಆಗ್ಬಿಡ್ಬಹುದೇನೋ, ಈಗಲೇ ನಿಮ್ಮ ಡಿಸಿಷನ್ಗಳನ್ನ ಚೇಂಜ್ ಮಾಡಿಕೊಂಡು ನಿಮ್ಮ ಕರ್ಮಗಳನ್ನ ತೊಳ್ಕೊಡಿ ಅಂತ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ತಿಳಿಸಿ ಅಂತ ಕೇಳ್ಕೊಳ್ತಾ, ನನ್ನ ಉದ್ದೇಶ ಇಷ್ಟೇ, ಕರ್ನಾಟಕ ಆನ್ಲೈನ್ ಜೂಜು ಮುಕ್ತ ಕರ್ನಾಟಕ ಆಗಿ ಜೂಜು ಮುಕ್ತ ಕರ್ನಾಟಕ ಅಭಿಯಾನಕ್ಕೊಂದು ಕನಸು ಸಿಕ್ತು ಅಂತಂದರೆ, ಅದು ನೆನಸಾಯಿತು ಅಂತಂದರೆ ಅದಕ್ಕಿಂತ ಖುಷಿ ಇನ್ನೊಂದಿಲ್ಲ. ಇಷ್ಟು ಹೇಳ್ತಾ ನಾನು ನಿಮ್ಮ ಕಿತ್ತಡಿ ಕಿರಣ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.